ದಾನಶೂರ ಕರ್ಣನ ಬಗ್ಗೆ ಯಾರಿಗೆ ತಾನೇ ತಿಳಿದಿಲ್ಲ? ಮಹಾಭಾರತದ ಮಹಾನ್ ಪಾತ್ರ ಕರ್ಣ. ಕರ್ಣನ ಜನನದ ಬಗ್ಗೆ ಹಲವಾರು ಸಂಗತಿಗಳು ಹಲವರಿಗೆ ತಿಳಿದಿವೆ, ಹಲವರಿಗೆ ತಿಳಿದಿಲ್ಲ. ಕುಂತಿಯಿಂದ ಕರ್ಣನ ಜನ್ಮದ ರಹಸ್ಯವನ್ನು ವ್ಯಾಸರಿಗೆ ಹೇಗೆ ತಿಳಿಸುತ್ತಾಳೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನೀವು ನನ್ನ ಮಾವನವರು, ನನಗೆ ದೇವತೆಗಿಂತಲೂ ಮಿಗಿಲಾದವರು. ನನ್ನ ಒಂದು ಈ ಸತ್ಯವಾದ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ಹಿಂದೊಮ್ಮೆ ನಾನು ನನ್ನ ತಂದೆಯ ಮನೆಯಲ್ಲಿದ್ದಾಗ ತಪಸ್ವಿಗಳಾದ ಮಹಾಕೋಪಿಷ್ಠರಾದ ದುರ್ವಾಸರೆಂಬ ಹೆಸರಿನ ಬ್ರಾಹ್ಮಣರು ನನ್ನ ತಂದೆಯ ಮನೆಗೆ ಭಿಕ್ಷಾರ್ಥವಾಗಿ ಆಗಮಿಸ್ತಾರೆ. ಅವರನ್ನು ನಾನು ನನ್ನ ಭಕ್ತಿ ಪೂರ್ವಕವಾದ ಸೇವೆಯ ಮೂಲಕ ಸಂತೋಷಗೊಳಿಸ್ತೀನಿ ಅಂತ ಪ್ರಾರಂಭಿಸ್ತಾಳೆ ಕುಂತಿದೇವಿ. ಹಾಗೆ ನಾನು ಶೌಚೋಪಚಾರಗಳನ್ನು ಪಾಲನೆ ಮಾಡುತ್ತಾ ಯಾವ ವಿಧವಾದ ಅಪರಾಧಗಳನ್ನೂ ಮಾಡದೆ ಶುದ್ಧವಾದ ಮನಸ್ಸಿನಿಂದ ಅವರನ್ನು ಉಪಚಾರ ಮಾಡ್ತಾ ಇದ್ದೆ. ಕೋಪಗೊಳ್ಳಬೇಕಾದ ಸನ್ನಿವೇಶಗಳು ಬಂದಾಗಲೂ ನಾನು ಮಾತ್ರ ಯಾವಾಗಲೂ ಕೋಪಗೊಳ್ಳುತ್ತಾ ಇರಲಿಲ್ಲ. ತಾವು ಬಂದ ಕಾರ್ಯವು ಪೂರ್ಣವಾದ ಬಳಿಕ ವರದರಾಜ ಮಹರ್ಷಿಗಳು ನನ್ನ ವಿಷಯದಲ್ಲಿ ಪರಮಸಂತುಷ್ಟರಾಗಿ ಅವಶ್ಯವಾಗಿ ನೀನು ನನ್ನಿಂದ ವರವನ್ನು ಪಡೆಯಲೇಬೇಕು ಎಂದು ಹೇಳ್ತಾರೆ. ಈ ಮಾತನ್ನು ನನ್ನೊಡನೆ ಹೇಳಿದಾಗ ಬಳಿಕ ನಾನು ಮಹರ್ಷಿಗಳು ಶಾಪ ಕೊಟ್ಟು ಬಿಟ್ಟಾರೆಂಬ ಭಯದಿಂದ ಹಾಗೆಯೇ ಆಗಲಿ, ನಾನು ವರವನ್ನು ಪಡೆದುಕೊಳ್ತೀನಿ ಅಂತ ಹೇಳ್ತೀನಿ. ಈ ನನ್ನ ಮಾತನ್ನು ಕೇಳಿ ಆ ಬ್ರಾಹ್ಮಣರು, ಮಂಗಳಾಗಿಯೇ, ನೀನು ಯಮಧರ್ಮನಿಗೆ ತಾಯಿಯಾಗುವೆ. ನೀನು ಯಾವ ದೇವತೆಗಳನ್ನು ಆಹ್ವಾನಿಸುವೆಯೋ ಅವರು ನಿನ್ನ ಅಧೀನರಾಗಿ ಬರ್ತಾರೆ. ಹೀಗೆ ಹೇಳಿ ಆ ಬ್ರಾಹ್ಮಣರು ಮಾಯವಾಗ್ತಾರೆ. ಹಾಗೂ ನಾನು ಆಶ್ಚರ್ಯಚಕಿತಳಾಗ್ತೀನಿ. ಯಾವುದೇ ಅವಸ್ಥೆಯಲ್ಲಿದ್ದರೂ ಅವರು ಹೇಳಿದ ಮಾತುಗಳು ಮಾತ್ರ ಮರೆತು ಹೋಗ್ತಾ ಇರಲಿಲ್ಲ. ಒಮ್ಮೆ ನಾನು ಮನೆಯ ಉಪ್ಪರಿಗೆಯ ಮೇಲಿದ್ದಾಗ ಉದಯಿಸುತ್ತಿದ್ದ ಸೂರ್ಯನನ್ನೇ ನೋಡ್ತಾ ಇದ್ದೆ. ಋಷಿಗಳ ಮಾತುಗಳು ಜ್ಞಾಪಕಕ್ಕೆ ಬಂದವು. ಹಗಲು ರಾತ್ರಿಗಳಲ್ಲಿಯೂ ಸೂರ್ಯನನ್ನೇ ಪಡೆದುಕೊಳ್ಳಬೇಕೆಂದು ಆಸೆ ಪಡ್ತಾ ಇದ್ದೆನು. ಆಗ ನಾನಿನ್ನು ಬಾಲಭಾವನೆಯಿಂದಲೇ ಕನ್ಯೆಯಾಗಿದ್ದೆನು. ಸೂರ್ಯನನ್ನು ಕಾಮಿಸುವುದರಿಂದ ಯಾವ ವಿಧವಾದ ದೋಷವೂ ಉಂಟಾಗುವುದಿಲ್ಲವೆಂಬುದನ್ನು ತಿಳಿದಿದ್ದೆನು. ಹಾಗೆ ನಾನು ಯಾವಾಗಲೂ ಸೂರ್ಯನನ್ನೇ ಅಭಿಲಾಷಿಸುತ್ತಿರಲಾಗಿ ಸಹಸ್ರ ಕಿರಣನಾದ ಸೂರ್ಯದೇವನು ನನ್ನ ಬಳಿಗೆ ಬಂದೇ ಬಿಟ್ಟನು. ಸೂರ್ಯದೇವನು ತನ್ನ ಶರೀರವನ್ನು ಎರಡು ಭಾಗಗಳನ್ನಾಗಿ ಮಾಡಿಕೊಂಡಿದ್ದನು. ಅವನ ಒಂದು ಶರೀರವು ಆಕಾಶದಲ್ಲಿಯೇ ಇತ್ತು, ಭೂಮಿಯಲ್ಲಿ ಮತ್ತೊಂದು ಶರೀರವಿತ್ತು. ಒಂದು ಶರೀರದಿಂದ ಎಲ್ಲ ಲೋಕಗಳನ್ನು ಸಂತಾಪಗೊಳಿಸ್ತಾ ಇದ್ದನು. ಎರಡನೆಯ ಶರೀರದಿಂದ ನನ್ನ ಸಮೀಪಕ್ಕೆ ಬಂದನು. ಸೂರ್ಯದೇವನು ಬಂದೊಡನೆಯೇ ನಾನು ಥರಥರನೇ ನಡುಗಿಬಿಟ್ಟೆನು. ಹಾಗೆ ನಡುಗುತ್ತಿದ್ದ ನನ್ನನ್ನು ಕುರಿತು ಸೂರ್ಯದೇವನು ವರವನ್ನ ಕೇಳು ಎಂದನು. ನಾನು ತಲೆಬಾಗಿ ನಮಸ್ಕರಿಸಿ ಕೃಪೆಯಿಟ್ಟು ಇಲ್ಲಿಂದ ದಯಮಾಡಿಸಿ, ನನಗೆ ಯಾವ ವರವೂ ಬೇಡ ಎಂದೆನು. ಅದಕ್ಕೆ ಪ್ರತಿಯಾಗಿ ವ್ಯರ್ಥವಾದ ಆಹ್ವಾನವನ್ನು ನಾನು ಸಹಿಸುವುದಿಲ್ಲ. ನೀನು ನನ್ನಿಂದ ವರವನ್ನು ಪಡೆದುಕೊಳ್ಳಲೇಬೇಕು. ಹಾಗೇನಾದರೂ ಅನಾದರಣೆ ಮಾಡಿದರೆ ನಿನ್ನನ್ನು ಸುಟ್ಟು ಬಿಡುವೆನು. ಹಾಗೆ ನಿನಗೆ ವರವನ್ನು ಕೊಟ್ಟ ಆ ಋಷಿಯನ್ನೂ ಸುಟ್ಟು ಬಿಡುವೆನು ಎಂದರು.
ನಿರಪರಾಧಿಯಾದ ಬ್ರಾಹ್ಮಣನನ್ನು ಸೂರ್ಯನ ಶಾಪದಿಂದ ರಕ್ಷಿಸುವ ಸಲುವಾಗಿ ಪುತ್ರನನ್ನು ನಾನು ಕೇಳಿದೆನು. ಸೂರ್ಯನು ಒಡನೆಯೇ ಸೂರ್ಯದೇವನು ನನ್ನನ್ನು ಮೋಹಗೊಳಿಸಿ ತೇಜಸ್ಸಿನ ಮೂಲಕ ನನ್ನ ಶರೀರವನ್ನು ಪ್ರವೇಶಿಸಿದನು. ಬಳಿಕ ನಿನಗೊಬ್ಬ ಮಗನು ಹುಟ್ಟುವನು ಎಂದು ಹೇಳಿ ಆಕಾಶಕ್ಕೆ ಹೊರಟು ಹೋದನು. ನನ್ನ ತಂದೆಗೆ ಈ ವೃತ್ತಾಂತವು ತಿಳಿಯದಿರುವಂತೆ ಮಾಡಲು ನಾನು ಬಹಳ ದಿನಗಳವರೆಗೆ ಅರಮನೆಯ ಒಳಭಾಗದಲ್ಲಿಯೇ ಇದ್ದು ಬಿಟ್ಟೆನು. ದಿನ ತುಂಬಿದ ನಂತರ ಗುಟ್ಟಿನಲ್ಲಿ ಹುಟ್ಟಿದ ಆ ಬಾಲಕನನ್ನು ನೀರಿನಲ್ಲಿ ಬಿಟ್ಟು ಬಿಟ್ಟೆನು. ಅವನೇ ನನ್ನ ಪುತ್ರನಾದ ಕರ್ಣನು. ದುರ್ವಾಸ ಮುನಿಯು ಹೇಳಿದಂತೆ ನಿಶ್ಚಯವಾಗಿಯೂ ಸೂರ್ಯದೇವನ ಅನುಗ್ರಹದಿಂದಲೇ ನಾನು ಪುನಃ ಕನ್ಯಾಭಾವವನ್ನು ಪಡೆದುಕೊಂಡೆನು. ಮೂರ್ಖಳಾದ ನಾನು ಕರ್ಣನು ನನ್ನ ಮಗನೆಂಬುದನ್ನು ತಿಳಿದಿದ್ದರೂ ಅವನನ್ನು ಉಪೇಕ್ಷಿಸಿಬಿಟ್ಟೆನು. ಈಗ ಮಾಡಿದ ಅಪರಾಧವು ಈಗ ನನ್ನನ್ನು ಸುಟ್ಟು ಹಾಕುತ್ತಾ ಇದೆ. ಈ ವಿಷಯವು ನಿಮಗೆ ಚೆನ್ನಾಗಿ ತಿಳಿದಿದೆ ಪೂಜ್ಯರೇ. ನನ್ನ ಈ ಕಾರ್ಯವು ಪಾಪಕರವೋ ಪುಣ್ಯಕರವೋ ನಾನಂತೂ ಈ ರಹಸ್ಯವನ್ನು ನಿಮ್ಮೊಡನೆ ಹೇಳಿಬಿಟ್ಟಿರುವೆನು. ನನ್ನನ್ನು ದಹಿಸುತ್ತಿರುವ ಈ ಸಂತಾಪವನ್ನು ಹೋಗಲಾಡಿಸುವ ಕೃಪೆ ಮಾಡಿ. ಮುನಿ ಪುಂಗವರೇ, ಈ ಧೃತರಾಷ್ಟ್ರ ರಾಜನ ಹೃದಯದಲ್ಲಿರುವ ಆಶಯವು ನಿಮಗೆ ತಿಳಿದಿದೆ. ರಾಜನು ತನ್ನ ಮನೋರಥವನ್ನು ಈಗಲೇ ಪೂರೈಸಿಕೊಳ್ಳುವಂತೆ ಕೃಪೆ ತೋರಿ. ಕುಂತಿಯು ಹೀಗೆ ಹೇಳಿದ ನಂತರ ಶ್ರೇಷ್ಠರಾದ ವ್ಯಾಸರು ಹೇಳ್ತಾರೆ, ಮಗಳೇ, ನೀನು ಹೇಳಿದ್ದೆಲ್ಲ ಸರಿಯಾಗೇ ಇದೆ. ಇದು ಹೀಗೆಯೇ ನಡೆಯಬೇಕಾಗಿತ್ತು. ಇದರಲ್ಲಿ ನಿನ್ನ ಅಪರಾಧವೇನೂ ಇಲ್ಲ. ಆ ಸಮಯದಲ್ಲಿ ನೀನಿನ್ನೂ ಕನ್ಯೆ. ದೇವತೆಗಳು ಸಿದ್ಧಿಗೊಳ್ಳುವವರು. ಆದ್ದರಿಂದ ಅವರು ಇತರರ ಶರೀರಗಳನ್ನು ಪ್ರವೇಶಿಸ್ತಾರೆ. ಸಂಕಲ್ಪ, ಮಾತು, ದೃಷ್ಟಿ, ಸ್ಪರ್ಶ ಮತ್ತು ಸಮಾಗಮ ಈ ಐದು ಪ್ರಕಾರಗಳಿಂದಲೂ ಮಕ್ಕಳನ್ನು ಹುಟ್ಟಿಸುವ ಅನೇಕ ದೇವತೆಗಳ ಸಮೂಹಗಳಿವೆ. ಕುಂತಿ, ದೇವಧರ್ಮದಿಂದ ಮನುಷ್ಯ ಧರ್ಮವು ದೂಷಿತವಾಗುವುದಿಲ್ಲ ಎಂಬುದನ್ನು ತಿಳಿ. ಆದ್ದರಿಂದ ನಿನ್ನ ಮಾನಸಿಕವಾದ ಚಿಂತೆ ದೂರವಾಗಲಿ. ಬಲಿಷ್ಠರ ಎಲ್ಲ ಕಾರ್ಯಗಳು ಹಿತವಾಗಿಯೇ ಇರುತ್ತವೆ. ಬಲಿಷ್ಠರ ಸರ್ವಕಾರ್ಯಗಳು ಪವಿತ್ರವಾಗಿಯೇ ಇರುತ್ತವೆ. ಬಲಿಷ್ಠರು ಎಂದರೆ ಇಲ್ಲಿ ಧರ್ಮಾನುಕೂಲರು ಅಂತ. ಬಲಿಷ್ಠರ ಎಲ್ಲ ಕಾರ್ಯಗಳು ಧರ್ಮ ಕಾರ್ಯಗಳೇ ಆಗುತ್ತೆ. ಸಮಸ್ತವಾದ ವಸ್ತುಗಳು ಬಲಿಷ್ಠರದ್ದೇ ಆಗಿರುತ್ತವೆ. ಹೀಗೆಂದು ಹೇಳಿ ವ್ಯಾಸರು ಕುಂತಿಯನ್ನು ಸಮಾಧಾನ ಪಡಿಸ್ತಾರೆ. ಹೀಗೆ ಕರ್ಣನ ಜನ್ಮವೃತ್ತಾಂತವನ್ನು ಒಮ್ಮೆ ವ್ಯಾಸರಿಗೆ ಕುಂತಿದೇವಿ ಹೇಳ್ತಾಳೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.